ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡಿದೀವಿ. ಈಗಿನ ವಿಡಿಯೋದಲ್ಲಿ ಇವತ್ತು ಫೋಕಸ್ ಅಲ್ಲಿದ್ದಂತ ಹಲವಾರು ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಹಲವು ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಆ ಅಪ್ಡೇಟ್ಸ್ಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ವಿಪ್ರೋದಲ್ಲಿ ಇವತ್ತು 6%ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಮಾರ್ನಿಂಗ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಅದರ ನಂತರ ಸ್ವಲ್ಪ ಡೌನ್ ಫಾಲ್ ಕೂಡ ಆಯಿತು. ಸ್ಟಿಲ್ 6.37% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಸಲ್ಟ್ ಅನ್ನ ನಾವೀಗಾಗಲೇ ನೋಡಿದ್ವಿ. ರಿಸಲ್ಟ್ ಅಲ್ಲಿ ಡೌನ್ ಫಾಲ್ ಇದೆ, ಆದ್ರೆ ಇತ್ತೀಚೆಗೆ ಅನೌನ್ಸ್ ಆದಂತಹ IT ಕಂಪನಿಗಳ ರಿಸಲ್ಟ್ ಅಲ್ಲಿ ಎಕ್ಸ್ಪೆಕ್ಟೇಷನ್ಗಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಜೊತೆಗೆ ಲಾಸ್ಟ್ 1.5-2 ವರ್ಷದಿಂದ ಕೂಡ ಈ ಸೆಕ್ಟರ್ನ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡಿದ್ರಿಂದ ಈಗ ಒಳ್ಳೆ ಪ್ರಮಾಣದ ಬೈಯಿಂಗ್ ಈ ಸ್ಟಾಕ್ಗಳಲ್ಲಿ ಕಂಡು ಬರ್ತಾ ಇದೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ರಿಸಲ್ಟ್ ನಂತರ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ ಕಾಣ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಆದ್ರೆ ಶಾರ್ಟ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಇನ್ವೆಸ್ಟ್ ಮಾಡಬೇಡಿ. ಯಾಕಂದ್ರೆ IT ಸ್ಟಾಕ್ಗಳಲ್ಲಿ ಬಿಸ್ನೆಸ್ ವೈಸ್ ಇನ್ನು ಸಾಕಷ್ಟು ರಿಕವರಿ ಆಗಬೇಕಾಗಿದೆ. ಸ್ಟಾಕ್ ಪ್ರೈಸ್ ಅಲ್ಲಿ ರಿಕವರಿ ಆಗ್ತಾ ಇರ್ಬೋದು, ಆದ್ರೆ ಬಿಸ್ನೆಸ್ ವೈಸ್ ಇನ್ನು ರಿಕವರಿ ಸ್ಟಾರ್ಟ್ ಆಗಿಲ್ಲ. ಸೊ ಆ ಒಂದು ಪಾಯಿಂಟ್ ಅನ್ನ ನಿಮ್ಮ ಗಮನದಲ್ಲಿ ಇಟ್ಕೊಂಡಿರಿ ಬೈ ಮಾಡೋದಕ್ಕಿಂತ ಮುಂಚೆ. ಇನ್ ಕೇಸ್ ನಿಮ್ಮ ಟಾರ್ಗೆಟ್ 5 ವರ್ಷ 10 ವರ್ಷ ಲಾಂಗ್ ಟರ್ಮ್ ಆಗಿದ್ರೆ ಅಂತವ್ರು ಬೇಕಿದ್ರೆ ಸ್ಟಡಿ ಮಾಡಿ ಕನ್ಸಿಡರ್ ಮಾಡಬಹುದು. ಬಟ್ ಶಾರ್ಟ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡಿರೋ ಸ್ವಲ್ಪ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ HCL tech ನ ರಿಸಲ್ಟ್ ಕೂಡ ಬಂದಿತ್ತು. ಇಲ್ಲೂ ಕೂಡ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಈ ಕಂಪನಿಯ ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ವಿಪ್ರೋದಲ್ಲಿ ಸ್ವಲ್ಪ ಡೌನ್ ಫಾಲ್ ಇತ್ತು, ಬಟ್ ಈ ಕಂಪನಿಯಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಗೈಡೆನ್ಸ್ ಅನ್ನ ಸ್ವಲ್ಪ ಕಡಿಮೆ ಮಾಡಿದೆ ಮ್ಯಾನೇಜ್ಮೆಂಟ್. ಆ ಒಂದು ನೆಗೆಟಿವ್ ಪಾಯಿಂಟ್ ಇತ್ತು. ಆದ್ರೆ ಆಲ್ಮೋಸ್ಟ್ ಎಲ್ಲ IT ಕಂಪನಿಗಳಲ್ಲಿ ಕಂಡು ಬರ್ತಿರುವಂತಹ ಸಿನಾರಿಯೋ ಅದು, ಬರೀ HCL tech ಮಾತ್ರ ಅಲ್ಲ. ಇನ್ ಕೇಸ್ ಎಲ್ಲ IT ಕಂಪನಿಗಳು ಗೈಡೆನ್ಸ್ ಅನ್ನ ಜಾಸ್ತಿ ಮಾಡಿ HCL tech ನ ಮ್ಯಾನೇಜ್ಮೆಂಟ್ ಏನಾದ್ರೂ ಗೈಡೆನ್ಸ್ ಕಡಿಮೆ ಮಾಡಿದ್ರೆ ಆಗ ಅದು ರಿವರ್ಸ್ ಡಿಸಿಷನ್ ಆಗಿರ್ತಿತ್ತು. ಅಂತ ಸಮಯದಲ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬರುವಂತಹ ಸಾಧ್ಯತೆ ಇರ್ತಿತ್ತು. ಈಗ ಓವರ್ ಆಲ್ ಎಲ್ಲ ಕಂಪನಿಗಳು ಕೂಡ ತಮ್ಮ ಗೈಡೆನ್ಸ್ ಅನ್ನ ಕಡಿಮೆ ಮಾಡ್ಕೊಳ್ತಿದೆ. ಅಂತ ಸಮಯದಲ್ಲಿ ಈ ಕಂಪನಿ ಕೂಡ ಗೈಡೆನ್ಸ್ ಕಡಿಮೆ ಮಾಡಿದೆ ಅಷ್ಟೇ. ಬಟ್ ಕಂಪನಿಯ ರಿಸಲ್ಟ್ ಮಾತ್ರ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ, ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿತ್ತು. ಅದಕ್ಕೆ ತಕ್ಕಂತ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದೆ. 3% ರ್ಯಾಲಿ ಮೂಲಕ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ. ಇದು ಕೂಡ ಒಂದು ಒಳ್ಳೆ ಕಂಪನಿ, 4 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಬಟ್ ಲಾಂಗ್ ಟರ್ಮ್ ಆಗಿದ್ರೆ ಮಾತ್ರ. ನೆಕ್ಸ್ಟ್ ಲಾಸ್ಟ್ ವೀಕ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಂತ ಇನ್ಫೋಸಿಸ್, ಇಲ್ಲೂ ಕೂಡ ಇವತ್ತು ನೋಡಬಹುದು 2.5% ಹತ್ತಿರ ರ್ಯಾಲಿ ಕಂಡು ಬಂದಿದೆ. ಸೊ ಇವೆಲ್ಲ ಕಾಸ್ಕೇಡಿಂಗ್ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಕಂಪನಿಯ ರಿಸಲ್ಟ್ ಚೆನ್ನಾಗಿ ಬಂತು, ಬೇರೆ ಕಂಪನಿಗಳ ರಿಸಲ್ಟ್ ಕೂಡ ಪರವಾಗಿಲ್ಲ, ಎಕ್ಸ್ಪೆಕ್ಟೇಷನ್ಸ್ ಗಿಂತ ಚೆನ್ನಾಗಿ ಬಂತು. ಸೊ ಹಾಗಾಗಿ ಓವರ್ ಆಲ್ IT sector ನ ಎಲ್ಲಾ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಸೊ ಹಾಗೆ ಟೆಕ್ ಮಹೀಂದ್ರದಲ್ಲೂ ಕೂಡ ನೋಡಬಹುದು ಇವತ್ತು 2% ರ್ಯಾಲಿ ಕಂಡು ಬಂದಿದೆ. ಸೊ ಆಲ್ಮೋಸ್ಟ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಅವಿನ್ಯೂ ಸೂಪರ್ ಮಾರ್ಟ್ಸ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನಿನ್ನೆ ಕಂಪನಿಯ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು ಮೊನ್ನೆ. ಇವತ್ತು ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು ಅನ್ನೋ ಅಂತ ಕುತೂಹಲ ಇತ್ತು ಎಲ್ರಿಗೂ. ಸೊ ಇವತ್ತು ನೋಡಬಹುದು ಓಪನಿಂಗ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿ ಓಪನಿಂಗ್ ಆಯ್ತು. ಬಟ್ ಆ ಓಪನಿಂಗ್ ಅನ್ನ ಸಸ್ಟೈನ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ, ಕಂಪನಿ ಡೌನ್ ಆಯ್ತು. ಸ್ಟಿಲ್ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಥವಾ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಕಂಪನಿಯ ನಂಬರ್ಸ್ಗೆ ಮಾರ್ಕೆಟ್ ಅಂತೂ ಸ್ವಲ್ಪ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ. ಇದು ಕೂಡ ಒಂದು ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ ಈ ಸೆಕ್ಟರ್ ಅಲ್ಲಿ. ಆ ಕಾಂಪಿಟೇಷನ್ ಅನ್ನ ಬೀಟ್ ಮಾಡಿ ಕಂಪನಿಗಳು ಬಿಸ್ನೆಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಾರ್ಜಿನ್ ಹೊಡೆತ ಬೀಳುವಂತ ಸಾಧ್ಯತೆ ಇರುತ್ತೆ. ಸೊ ಒಂದು ನೆಗೆಟಿವ್ ಪಾಯಿಂಟ್ ಬಿಟ್ರೆ ಬಿಸ್ನೆಸ್ ವೈಸ್ ಖಂಡಿತ ಒಳ್ಳೆ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಯಾಕಂದ್ರೆ ಕಾಂಪಿಟೇಷನ್ ಎಲ್ಲಾ ಕಡೆ ಇದ್ದಿದ್ದೆ, ಎಲ್ಲೂ ಕಾಂಪಿಟೇಷನ್ ಇಲ್ಲದೆ ಇರುವಂತ ಸೆಕ್ಟರ್ ಇಲ್ಲ. ಯಾವುದೇ ಒಂದು ಕಂಪನಿ ಬೆಸ್ಟ್ ಕಂಪನಿ ಅನ್ಸ್ಕೊಳ್ಳೋದು, ಬೆಸ್ಟ್ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಡೋದು ಕಾಂಪಿಟೇಷನ್ ಅನ್ನ ಬೀಟ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ್ಲೇ. ಸ್ಟಡಿ ಮಾಡಬಹುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಬಿಸ್ನೆಸ್ ಅನ್ನು ಕೂಡ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ BHEL ಇವತ್ತು 2.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಇಲ್ಲೂ ಕೂಡ ತುಂಬಾನೇ ಸ್ಟ್ರಾಂಗ್ ಇತ್ತು, ಅದರ ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಸ್ಟಿಲ್ 2.5% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈಗಾಗಲೇ ಇದ್ರ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. 15,000 ಕೋಟಿ ಆರ್ಡರ್ ಕಂಪನಿಗೆ NLC India ಇಂದ ಸಿಕ್ಕಿದೆ ಅಂತ. ಆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ BHEL ಅಲ್ಲಿ ಕಂಡು ಬಂದಿದೆ. NLC ಇಂಡಿಯಾದಲ್ಲಿ ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 1% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ ಮಾನ್ ಇಂಡಸ್ಟ್ರೀಸ್, ಒಂದು ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇದು. 7.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಸಿಕ್ಕಿರುವಂತಹ ಒಂದು ಆರ್ಡರ್. ಸುಮಾರು 400 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ. ನೋಡಬಹುದು ನೀವು ಇಲ್ಲಿ, "Secures new order worth ₹400 crore." ಒಂದು ಒಳ್ಳೆ ಆರ್ಡರ್ ಅಂತ ಹೇಳ್ಬೋದು. 2,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸ್ಕ್ ಕೂಡ ಜಾಸ್ತಿ ಇದೆ. ಒನ್ ಇಯರ್ ಅಲ್ಲಿ ಈಗಾಗಲೇ 358% ರ್ಯಾಲಿ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 436% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಈ ಒಳ್ಳೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ Titagarh rail systems ಇವತ್ತು 2% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ನೋಡಬಹುದು, "After launching new product for Indian Navy." Indian ನೇವಿಗೆ ಉಪಯೋಗಕ್ಕೆ ಬರುವಂತ ಒಂದು ಪ್ರಾಡಕ್ಟ್ ಅನ್ನ ಲಾಂಚ್ ಮಾಡಿದೆ. ಕೆಲವೊಂದು ಡಿಫರೆಂಟ್ ಟಗ್ ಅಂತ ನ್ಯೂಸ್ ಅನ್ನ ನೋಡಿದೆ ನಾನು. ಟಗ್ ಅಂದ್ರೆ ಆಕ್ಚುಲಿ ಹಗ್ಗ, ನೇವಿನಲ್ಲಿ ಬಳಸುವಂತದ್ದು ಇರಬಹುದು. ಯಾಕಂದ್ರೆ ಅವ್ರು ಯಾವಾಗ್ಲೂ ಸಮುದ್ರದಲ್ಲೇ ಇರೋದ್ರಿಂದ ಇಂಡಿಯನ್ ನೇವಿ ಅಲ್ಲಿ ಸಾಕಷ್ಟು ಪ್ರಾಡಕ್ಟ್ ಗಳು ಉಪಯೋಗಕ್ಕೆ ಬರುತ್ತೆ. ಅಂತ ಒಂದು ಪ್ರಾಡಕ್ಟ್ ಅನ್ನು ಲಾಂಚ್ ಮಾಡಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಪಾಲಿಕ್ಯಾಬ್ ಇಂಡಿಯಾ ಇವತ್ತು ನೋಡಬಹುದು, 5% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಎರಡು ಪ್ರಮುಖ ಕಾರಣಗಳಿದೆ. ಮೊದಲನೇ ಕಾರಣ ನೀವು ಇಲ್ಲಿ ನೋಡಬಹುದು, "Jefferies target at ₹7,000." ಅಂದ್ರೆ ಜೆಫ್ರೀಸ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ, 7,000 ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಈಗ 4,180ರಲ್ಲಿ ಟ್ರೇಡ್ ಆಗ್ತಿದೆ. 7,000 ರೂಪಾಯಿ ಟಾರ್ಗೆಟ್ ಅನ್ನು ಕೊಟ್ಟು ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಎರಡನೇ ಕಾರಣ IT notice clarification. ಅಂದ್ರೆ ಈಗಾಗಲೇ ಈ ಕ್ಲಾರಿಫಿಕೇಶನ್ ಹಿಂದೆ ಕೊಟ್ಟಿತ್ತು, ಯಾವುದೇ ರೀತಿ ಅಫಿಷಿಯಲ್ ಕಮ್ಯುನಿಕೇಶನ್ ನಮಗೆ IT department ಇಂದ ಬಂದಿಲ್ಲ ಅಂತ. ಸೊ ಇಲ್ಲಿವರೆಗೂ ಕೂಡ ಬಂದಿಲ್ಲ ಅದು, ಯಾವುದೇ ಟ್ಯಾಕ್ಸ್ ಡಿಮಾಂಡ್ ಮಾಡಿಲ್ಲ ಅಂತ ಹೇಳಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ 5% ರ್ಯಾಲಿ ಮೂಲಕ. ತುಂಬಾ ಜನ ಕೇಳ್ಬೋದು, ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ಮೇಲೆ ನಾವೀಗ ಬೈ ಮಾಡ್ಬೋದಾ ಅಂತ. ಸೊ ನಾನು ಈ ಹಿಂದೆ ಎರಡು ಸಲ ವಿಡಿಯೋ ಮಾಡಿದ್ದೀನಿ ಲಾಸ್ಟ್ ವೀಕ್ ಅಲ್ಲಿ. ಸೊ ಅದರಲ್ಲಿ ಕ್ಲಿಯರ್ ಆಗಿ ಹೇಳಿದೀನಿ ಕಾರಣಗಳನ್ನ. ಸೊ ಇಂಟ್ರೆಸ್ಟ್ ಇರೋರು ಬೈ ಮಾಡ್ಬೋದು, ಅದರಲ್ಲಿ ಏನ್ ತಪ್ಪಿಲ್ಲ. ಕಂಪನಿ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದ್ರೆ ಈಗ ಸಮಸ್ಯೆ ಬಂದಿರೋದು ಎಥಿಕಲ್ ಇಶ್ಯೂಸ್, ನಂಬಿಕೆಯ ಪ್ರಶ್ನೆ. ಕಂಪನಿ ಸೇಲ್ಸ್ ಅನ್ನ ಮುಚ್ಚಿಟ್ಟು ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೆ ನಂಬರ್ಸ್ ಅನ್ನ ರಿಪೋರ್ಟ್ ಮಾಡಿದೆ ಅಂದ್ರೆ ಅದು ಸರ್ಕಾರಕ್ಕೆ ಅಥವಾ ದೇಶಕ್ಕೆ ಮಾಡುವಂತ ಮೋಸದ ಜೊತೆ ಶೇರ್ ಹೋಲ್ಡರ್ಸ್ಗೂ ಕೂಡ ಮಾಡುವಂತ ಮೋಸ ಆಗುತ್ತೆ. ಇನ್ ಕೇಸ್ ಮಾಡಿದ್ರೆ, ಮಾಡಿದೆಯೋ ಇಲ್ವೋ ಗೊತ್ತಿಲ್ಲ, ಮಾಡಿದ್ರೆ ಸೊ ಇಂಥ ಸಮಯದಲ್ಲಿ ಕ್ರೆಡಿಬಿಲಿಟಿ ಇಶ್ಯೂ ರೈಸ್ ಆಗುತ್ತೆ. ನಂಬಿಕೆಗೆ ಎಷ್ಟು ಅರ್ಹ ಅಂತ ಆ ಎಲ್ಲ ಪಾಯಿಂಟ್ ಗಳನ್ನ ನಾವು ಕನ್ಸಿಡರ್ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ. ಇನ್ ಕೇಸ್ ಈ ಎಲ್ಲ ಪಾಯಿಂಟ್ ಗಳನ್ನ ನೋಡಿದ ಮೇಲೂ ಕೂಡ ನಿಮ್ಗೆ ಇಲ್ಲ ಬೈ ಮಾಡ್ಬೋದು ಅನ್ಸಿದ್ರೆ ಖಂಡಿತ ಬೈ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ. ಇಲ್ಲ ನನಗೆ ಈ ರೀತಿ ಅನ್ಸರ್ಟೈನ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ಇಗ್ನೋರ್ ಕೂಡ ಮಾಡಬಹುದು. ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಇದರಲ್ಲಿರುವಂತಹ ಪಾಸಿಟಿವ್ಸ್ ನೆಗೆಟಿವ್ಸ್ ಎರಡನ್ನೂ ಕೂಡ ಹೇಳಿದ್ದೀನಿ. ಸೊ ಈಗಲೂ ಕೂಡ ಬ್ರೀಫ್ ಆಗಿ ಹೇಳಿದ್ದೀನಿ. ಅದರ ಮೇಲೆ ನೀವು ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ರಾಮಾ ಸ್ಟೀಲ್ ಟ್ಯೂಬ್ಸ್. ಕೆಲವರು ಪ್ರಶ್ನೆ ಮಾಡ್ತಾ ಇದ್ರಿ ಈ ಕಂಪನಿ ಬಗ್ಗೆ. ನಾನು ಈ ಹಿಂದೆ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಇವನ್ ಈ ಮುಂಚೆ ಬೋನಸ್ ಅನ್ನ ಕೊಡೋದಕ್ಕಿಂತ ಮುಂಚೆ ಕೂಡ ಕವರ್ ಮಾಡಿದ್ದೀನಿ, ಬೋನಸ್ ಅನ್ನ ಕೊಟ್ಟ ಮೇಲೂ ಕೂಡ ಕವರ್ ಮಾಡಿದ್ದೀನಿ. ಹಾಗೆ ಯಾವುದೋ ಒಂದು ಪೆನ್ನಿ ಸ್ಟಾಕ್ ಬೈ ಮಾಡೋದ್ರ ಬದಲಿಗೆ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು ಅಂತ ಕೂಡ ಕವರ್ ಮಾಡಿದ್ದೀನಿ, ಬೆಟರ್ ದ್ಯಾನ್ ಪೆನ್ನಿ ಸ್ಟಾಕ್ಸ್ ಅಂತ. ಸೊ ಮೇ ಬಿ ಇತ್ತೀಚೆಗೆ ಪ್ರಶ್ನೆ ಮಾಡ್ತಿರೋರು ಆ ವಿಡಿಯೋಗಳನ್ನ ನೋಡಿಲ್ಲ ಅನ್ಕೊಳ್ತೀನಿ, ಯಾಕಂದ್ರೆ ಇತ್ತೀಚೆಗೆ ಜಾಯ್ನ್ ಆಗಿರೋರು ಇರ್ತೀರಿ ಚಾನಲ್ಗೆ, ಸೊ ಹಾಗಾಗಿ ನೋಡಿರೋದಿಲ್ಲ. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಈ ಹಿಂದೆ ಬೋನಸ್ ಅನ್ನ ಕೊಟ್ಟಿತ್ತು, ಇವತ್ತು ಕೂಡ ಅಗೇನ್ ಬೋನಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರೋದು. ಇವತ್ತು ನೋಡಬಹುದು 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಡೌನ್ ಅಲ್ಲಿ ಇದ್ದಂತಹ ಸ್ಟಾಕ್ ಸಡನ್ ಸ್ಪೈಕ್ ಕೂಡ ಕಂಡು ಬಂದಿದೆ ನೋಡಬಹುದು ಎರಡು ಸಲ. ಇದಕ್ಕೆ ಕಾರಣ ಕಂಪನಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ 24ನೇ ತಾರೀಕು. 24th ಜನವರಿ ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ತಾ ಇದೆ Rama steel tubes limited company. 24ನೇ ತಾರೀಕು ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಂತ. ಇನ್ವೆಸ್ಟ್ ಮಾಡಿರೋರು ಇವತ್ತೇ ಡೇಟ್ ನ ನೋಟ್ ಮಾಡ್ಕೊಳ್ಳಿ. 24ನೇ ತಾರೀಕು ತುಂಬಾ ಇಂಪಾರ್ಟೆಂಟ್ ಡೇಟ್ ನಿಮ್ಗೆ. ಕಂಪನಿ ಬೋನಸ್ ಕೊಡುತ್ತಾ ಇಲ್ವಾ ಗೊತ್ತಿಲ್ಲ, ಅದು 24ನೇ ತಾರೀಕು ಗೊತ್ತಾಗುತ್ತೆ. ಕೊಟ್ರೆ ಯಾವ ರೇಷಿಯೋದಲ್ಲಿ ಕೊಡುತ್ತೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸಣ್ಣ ಕಂಪನಿ 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 884% ನೋಡ್ಬೋದು. ಇದು ಸಣ್ಣ ಕಂಪನಿ ಇರ್ಬೋದು, ಆದ್ರೆ ದೊಡ್ಡ ಮಟ್ಟದ ಕರೆಕ್ಷನ್ ಏನಾಗಿಲ್ಲ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿದೆ. 2023ರ ಹೈಯಿಂದ ಸ್ವಲ್ಪ ಡೌನ್ ಆಗಿತ್ತು ನೋಡ್ಬೋದು, ಅರೌಂಡ್ 33%, 34%. ಅದರ ನಂತರ ರಿಕವರಿಯನ್ನು ಕೂಡ ಮಾಡಿದೆ, ಫ್ಲಾಟಿಶ್ ಟೈಪ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂದ್ರೆ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಸೊ ನೋಡಿದ್ರೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಹಿಂದಿನ ಬೋನಸ್ ಹಿಸ್ಟ್ರಿಯನ್ನ ನೋಡಿದ್ರೆ ಇತ್ತೀಚೆಗೆ ಅಂದ್ರೆ 2022ರ ನವೆಂಬರ್ ಅಲ್ಲಿ ಬೋನಸ್ ಅನೌನ್ಸ್ ಮಾಡಿತ್ತು ನೋಡಬಹುದು. ಎಕ್ಸ್ ಬೋನಸ್ ಡೇಟ್ 6 ಜನವರಿ ಇತ್ತು 2023. 4:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿತ್ತು. ಅದಕ್ಕಿಂತ ಮುಂಚೆ 2016ರಲ್ಲೂ ಕೂಡ ನೋಡಬಹುದು 4:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ಎರಡ್ ಸಲ ಕೊಟ್ಟಾಗ ಕೂಡ ಒಂದು ಶೇರ್ ಇದ್ರೆ 4 ಶೇರ್ಗಳನ್ನ ಬೋನಸ್ ಆಗಿ ಕೊಟ್ಟಿದೆ. ಅಂದ್ರೆ ಒಂದ್ ಶೇರ್ ಇದ್ದವ್ರಿಗೆ 5 ಶೇರ್ ಆಗಿದೆ. ಹಾಗೆ ಸ್ಟಾಕ್ ಸ್ಪ್ಲಿಟ್ ಕೂಡ ಮಾಡಿತ್ತು ನೋಡ್ಬೋದು ನೀವು ಇಲ್ಲಿ. 2022ರ ಆಗಸ್ಟ್ ಅಲ್ಲಿ 5 ರೂಪಾಯಿ ಇದ್ದಂತ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಇಳಿಸಿತ್ತು. ಅಂದ್ರೆ 1:5 ರೇಷಿಯೋದಲ್ಲಿ ಸ್ಪ್ಲಿಟ್ ಕೂಡ ಆಗಿತ್ತು. ಸೊ ಹಾಗಾಗಿನೇ ಸ್ಟಾಕ್ ಪ್ರೈಸ್ ಇವತ್ತು ನಮಗೆ 40 ರೂಪಾಯಿ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಇಲ್ಲ ಅಂದಿದ್ರೆ ಆಲ್ಮೋಸ್ಟ್ 1000 ಲೆವೆಲ್ ಅಲ್ಲಿ ಇರ್ತಾ ಇತ್ತು. ಇನ್ ಕೇಸ್ ನೀವು ನಮ್ಮ ಚಾನಲ್ ನ ಹಳೆ ವಿಡಿಯೋ ನೋಡಿದ್ರೆ, ಅಂದ್ರೆ ಬಿಫೋರ್ ಬೋನಸ್ ವಿಡಿಯೋ ನೋಡಿದ್ರೆ ಸ್ಟಾಕ್ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಆದ್ರೆ ಬೋನಸ್ ಕೊಡುತ್ತೆ ಅಥವಾ ಕೊಡಬಹುದು ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿಯ ಬಿಸ್ನೆಸ್ ಇಷ್ಟ ಆದ್ರೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಬಿಸ್ನೆಸ್ ಇಂಪಾರ್ಟೆಂಟ್, ಸ್ಟಾಕ್ ಪ್ರೈಸ್ ಅಲ್ಲ. ಸ್ಟಾಕ್ ಪ್ರೈಸ್ 40 ರೂಪಾಯಿ ಇದ್ರು ಅಷ್ಟೇ, 400 ರೂಪಾಯಿ ಇದ್ರು ಅಷ್ಟೇ, 4000 ಇದ್ರು ಅಷ್ಟೇ, ಕಂಪನಿಯ ಬಿಸ್ನೆಸ್ ಮ್ಯಾಟರ್ ಆಗೋದು, ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲ. ನಿಮ್ಗೆ ಐಫೋನ್ ಇಷ್ಟ ಅಂತ ಐಫೋನ್ ನ ಬೆಲೆ 1 ಲಕ್ಷ ಇದೆ ಅಂತ ಇಟ್ಕೊಳ್ಳಿ. ಯಾರೋ ಬಂದ್ಬಿಟ್ಟು ವರ್ಕ್ ಆಗ್ತಾ ಇರೋ ಫೋನನ್ನ 10,000 ಕೊಡ್ತೀನಿ ಅಂದ್ರೆ ತಗೊಳ್ತೀರಾ? ರಿಪೇರಿ ಮಾಡಿಸ್ಕೊಳ್ಬೋದು ತಗೊಳ್ಳಿ ಅಂತಂದ್ರೆ ತಗೊಳ್ತೀರಾ? ಇಲ್ಲ ಅಲ್ವಾ? ಸೊ ಅದೇ ರೀತಿ ಸ್ಟಾಕ್ ಅನ್ನು ಬೈ ಮಾಡುವಾಗ ಅದೇ ರೀತಿ ಥಿಂಕ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಯಾವ ಸ್ಟಾಕ್ ಅನ್ನಾದ್ರೂ ಬೈ ಮಾಡಿ, ಅದು ನಿಮ್ಮ ಫ್ಯೂಚರ್ ಅನ್ನ ಚೆನ್ನಾಗಿಡುವಂತ ಕಂಪನಿಯ ಸ್ಟಾಕ್ ಅನ್ನ ಬೈ ಮಾಡಬೇಕು, ಚೆನ್ನಾಗಿಡದೇ ಇರುವಂತ ಕಂಪನಿಯದ್ದಲ್ಲ. ಸೊ ನೀವು ಐಫೋನ್ ತಗೊಳ್ಳುವಾಗ ಎಷ್ಟು ಥಿಂಕ್ ಮಾಡ್ತಿರೋ ಅದಕ್ಕಿಂತ 10 ಪಟ್ಟು ಜಾಸ್ತಿ ಸ್ಟಾಕ್ ಅನ್ನು ತಗೊಳ್ಳುವಾಗ ಥಿಂಕ್ ಮಾಡ್ಬೇಕಾಗುತ್ತೆ. ಬಟ್ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಉಲ್ಟಾ ಮಾಡ್ತಾರೆ. ಒಂದು ಸಾಧಾರಣ ಫೋನ್ 1 ವರ್ಷ, 2 ವರ್ಷ ಅಥವಾ 3 ವರ್ಷ ಯೂಸ್ ಮಾಡುವಂತ ಫೋನ್ ಅನ್ನ ತಗೊಳ್ಬೇಕಂತಂದ್ರೆ ದಿನಗಟ್ಲೆ ಕೂತು ರಿಸರ್ಚ್ ಮಾಡ್ತಾರೆ. ಅದೇ ನಮ್ಮ ಜೀವನ ಬದಲಾಯಿಸುವಂತ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳುವಾಗ, ಕಂಪನಿಗಳನ್ನ ಸೆಲೆಕ್ಟ್ ಮಾಡುವಾಗ ರ್ಯಾಂಡಮ್ ಆಗಿ ಯಾವ್ದು ಓಡ್ತಾ ಇರುತ್ತೋ ಅಂತದನ್ನ ಬೈ ಮಾಡ್ತಾರೆ. ಅದು ಚೆನ್ನಾಗಿದ್ಯಾ, ಚೆನ್ನಾಗಿಲ್ವಾ, ಬಿಸ್ನೆಸ್ ಹೇಗಿದೆ, ಏನ್ ಬಿಸ್ನೆಸ್ ಮಾಡುತ್ತೆ ಎಂತದು ನೋಡೋದಿಲ್ಲ. ಸೊ ಈ ಆಟಿಟ್ಯೂಡ್ ಬದಲಾಯಿಸ್ಕೊಳ್ಬೇಕು. ಸೊ ಆಗ್ಲೇ ನಾವು ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗೋದು. ಸೊ Rama Steel Tubes study ಮಾಡಿ, ಹಾಗೆ 24ನೇ ತಾರೀಕು ಅಬ್ಸರ್ವ್ ಮಾಡಿ ಯಾವ ಡಿಸಿಷನ್ ತಗೊಳುತ್ತೆ ಕಂಪನಿ ಅಂತ. ಹಾಗೆ ನೆಕ್ಸ್ಟ್ ನೆಲ್ಕೋ. ನೆಲ್ಕೋದ ರಿಸಲ್ಟ್ ಬಂದಿತ್ತು. ಸಾರಿ, ಇವತ್ತು ಡ್ಯೂರಿಂಗ್ the market result ಬಂದಿದೆ. ಸೊ ರಿಸಲ್ಟ್ ನಂತರ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸಲ್ಟ್ ಚೆನ್ನಾಗಿದೆ, ಅಂದ್ರೆ ಇಯರ್ ಆನ್ ಇಯರ್ ನಾನು ಚೆಕ್ ಮಾಡಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ year on year. Still stock ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು, ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಪಿಡಿಲೈಟ್ ಇಂಡಸ್ಟ್ರೀಸ್ ಇವತ್ತು 0.83% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಇಟಲಿಯ ಒಂದು ಕಂಪನಿ ಜೊತೆ ಕಂಪನಿ ಪಾರ್ಟ್ನರ್ಶಿಪ್ ಅನ್ನು ಮಾಡ್ಕೊಂಡಿದೆ ಅಡ್ವಾನ್ಸ್ಡ್ ಲೆದರ್ ಕೆಮಿಕಲ್ ಸಪ್ಲೈಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಪಿಡಿಲೈಟ್ ಇಂಡಸ್ಟ್ರೀಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಫೆಡರಲ್ ಬ್ಯಾಂಕ್. ಫೆಡರಲ್ ಬ್ಯಾಂಕ್ ನ ರಿಸಲ್ಟ್ ಇವತ್ತು ಬಂದಿದೆ. ರಿಸಲ್ಟ್ ನೋಡಿದ ಮೇಲೆ ಮಾರ್ಕೆಟ್ ಅಲ್ಲಿ ಈ ರೀತಿ ಸ್ಪೈಕ್ ಕೂಡ ಕಂಡು ಬಂದಿದೆ ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ರಿಸಲ್ಟ್ ಬಂದ ನಂತರ ಕೂಡ. ಅಂದ್ರೆ ಆಲ್ಮೋಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಚೆನ್ನಾಗಿದೆ. NPA ನಲ್ಲಿ ಆಗ್ಬೋದು, ಅಂದ್ರೆ ನೆಟ್ NPA, gross NPA ಎರಡು ಕಡೆ ಕೂಡ ಇಯರ್ ಆನ್ ಇಯರ್ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ. ಅಂದ್ರೆ ಎಸ್ಟಿಮೇಷನ್ಸ್ ಗಿಂತ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಟಿನ್ಯೂ ಆಗಿದೆ. ಸ್ಟಿಲ್ ನಾಳೆನೂ ಕೂಡ ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ SJVN. ಇವತ್ತು ನೋಡಬಹುದು, ಆಲ್ಮೋಸ್ಟ್ 9% ರ್ಯಾಲಿ SJVN ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಏನ್ ನನ್ಗೇನ್ ಸಿಗ್ಲಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇಂತಹ ಪರ್ಫಾರ್ಮೆನ್ಸ್ ಅನ್ನ ನಾವು ಎಂಜಾಯ್ ಮಾಡಬೇಕು ಅಷ್ಟೇ. ಯಾಕಂದ್ರೆ ಪ್ರತಿದಿನ 8-9%, 10% ರ್ಯಾಲಿ ಬರೋದಿಲ್ಲ. ರ್ಯಾಲಿ ಬಂದಾಗ ಎಂಜಾಯ್ ಮಾಡಿ. ಸೊ ನೋಡೋದ್ರೊಳಗಡೆ ಸಾಕಷ್ಟು ಅಪ್ಡೇಟ್ ಗಳನ್ನ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ತುಂಬಾ ಜನರ ಪ್ರಶ್ನೆ ಬರುತ್ತೆ, ಸರ್ RVNL, IRFC, IRCON ಇವನ್ ಯಾವನು ಕವರ್ ಮಾಡ್ಲಿಲ್ಲ ಅಂತ. ಸೊ don't worry, ಅವುಗಳ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಬರ್ತೀನಿ. ಸ್ವಲ್ಪ ಡೀಟೇಲ್ ಆಗಿ ಇರುವಂತ ನ್ಯೂಸ್ ಅನ್ನ ಡಿಸ್ಕಸ್ ಮಾಡೋಣ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.